ಸೊ ಇದು ನಿನ್ನ ಫೈವ್ ಹಂಡ್ರೆಡ್ ಕೆ ಸ್ಪೆಷಲ್ ಇದೆನಾ baby?
Not really. Plan done ಎಲ್ಲ ಆಗೋಗಿದೆ ಆಲ್ರೆಡಿ.
ಜಸ್ಟ್ ರಿವೀಲ್.
ರಿವೀಲ್ ಒಂದೇ ಬ್ಯಾಲೆನ್ಸ್ ಇರೋದು.
ಹೌದು.
ನನಗೆ ಹೊಸ ಸೆಗ್ಮೆಂಟ್ ಅದು. ಅದಕ್ಕೇನಾದರೂ ಎಂಟ್ರಿ ಕೊಟ್ಟರು ಕೊಟ್ವಿ ಅಂದರೆ ಅದು ಇನ್ನೊಂದು ಮಾರ್ಕೆಟ್ ಅದು.
ಸೊ ವ್ಲಾಗ್ ಶುರು ಮಾಡಿದೆ ಇವತ್ತು. It's a very exciting day actually. We are buying a bike. ಫಸ್ಟೇ ಹೇಳ್ಬಿಟ್ಟೆ ನಾನು. ಸೊ ಟೈಟಲ್ ತಮ್ಮನೇಲಿ ನೋಡಿ ಆಲ್ರೆಡಿ ವಿಡಿಯೋ ಏನು ಅಂತ ಗೆಸ್ ಮಾಡಿಬಿಟ್ಟಿರ್ತೀರ ಅಲ್ಲ ದೀಪು? So you happy for today?
Yes.
So and one more question ಇದೆ ನನಗೆ ನೀನು ಕೇಳೋಕ್ಕೆ. Can you please come this side?
ಹ್ಞೂ
So ಇದು ನಿನ್ನ ಫೈವ್ ಹಂಡ್ರೆಡ್ ಕೆ ಸ್ಪೆಷಲ್ ಇದೆನಾ baby?
Not really.
Really? Not really? So ಇದಲ್ಲ.
Five hundred K is big. ಅದಕ್ಕೆ ದೊಡ್ಡದಾಗಿ ಏನಾದರೂ ಬರಬೇಕು.
ಎಸ್, ನನಗೆ ಇದು ಗೊತ್ತು, ಬಟ್ ವ್ಯೂವರ್ಸ್ಗೆ ಇದು ಗೊತ್ತಾ ಗೊತ್ತಿಲ್ಲ ಅನ್ನೋದಕ್ಕೆ ಹಾಕಿದೆ. Because ಇನ್ಸ್ಟಾಗ್ರಾಮಲ್ಲಿ ಇವ್ರು ಹಾಕಿದ್ರಲ್ವ ಫೈವ್ ಹಂಡ್ರೆಡ್ ಕೆಗೆ ಏನೋ ಸ್ಪೆಷಲ್ ಬರ್ತದೆ, ಬೇಗ ಫೈವ್ ಹಂಡ್ರೆಡ್ ಕೆ ಮಾಡಿ ಅಂತ ಹೇಳ್ಬಿಟ್ಟು.
ಹಾಂ, ಅದಾದಮೇಲೆ ಆರ್ ಎಸ್ ಫೋರ್ ಫೈವ್ ಸೆವೆನ್ದು ಬ್ಯಾಕ್ ಟು ಬ್ಯಾಕ್ ಬಂದ್ಬಿಡ್ತು. ಬಟ್ ಜನ ಏನು ಅನ್ಕೊಂಡ್ರು ಅದೇ ಫೈವ್ ಹಂಡ್ರೆಡ್ ಕೆ ಸ್ಪೆಷಲ್ ಅಂತ ಸ್ವಲ್ಪ ಜನ.
ಹ್ಞೂ
ಬಟ್ ಆಮೇಲೆ ನಾನು ತಿರ್ಗಾ ಸ್ಟೋರಿ ಹಾಕಿದ್ದೆ, ಅದೆಲ್ಲ ಬೇರೆ ಇದೆ, ವೆಯ್ಟ್ ಮಾಡಿ ಅಂತ.
ಸೊ ಫೈವ್ ಹಂಡ್ರೆಡ್ ಕೆಗೆ something big your planning or your planned or what?
Plan done ಎಲ್ಲ ಆಗೋಗಿದೆ ಆಲ್ರೆಡಿ.
Just reveal.
Reveal ಒಂದೇ ಬ್ಯಾಲೆನ್ಸ್ ಇರೋದು. ಬಟ್ ನನ್ನ ಪ್ಲ್ಯಾನ್ಸ್ ಒಂದಿದ್ರೆ ನಂದು ಫೇಟ್ ಪ್ಲ್ಯಾನ್ಸ್ ಬೇರೆನೇ ಇದೆ, ದೇವ್ರ ಪ್ಲ್ಯಾನ್ ಬೇರೆನೇ ಇದೆ.
ದೇವ್ರ ಪ್ಲ್ಯಾನ್.
ಸೊ ಅದೇನಾದರೂ ಆದರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಇದು.
<laughs> ಹೌದು, ನಮಗೇನೆ ಶಾಕಿಂಗ್ ಆಗ್ಬಿಡುತ್ತಲ್ವಾ ದೀಪು?
ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಒಂದು ಒಂದು ಸೂಪರ್ ಬೈಕ್, ಅದೇ ಫೈವ್ ಹಂಡ್ರೆಡ್ ಕೆಗೆ ನನ್ನ ಪ್ಲ್ಯಾನು ಮುಂಚೆ ಯಾವತ್ತೂ ಇಡದೇ ಇರೋ ಸೂಪರ್ ಬೈಕ್ ಇಡೋದು ನನ್ನ ಪ್ಲ್ಯಾನ್ ಆಗಿತ್ತು. ಅದು ಆಲ್ರೆಡಿ ನಾನು ಮಾಡು ಇದ್ದೀನಿ, ಆ ಪ್ಲ್ಯಾನ್ ಎಕ್ಸಿಕ್ಯೂಟಿವ್ ಮಾಡಿದ್ದಾಯಿತು, ನಾನು ಸೂಪರ್ ಬೈಕ್ ತೊಗೊಂಡಿದ್ದು ಆಯಿತು, ರಿವೀಲ್ ಮಾಡೋದಷ್ಟೇ ಬ್ಯಾಲೆನ್ಸ್ ಇರೋದು.
ಓಕೆ,
ಬಟ್ ಈ ಗ್ಯಾಪಲ್ಲಿ ಇನ್ನೊಂದು ಡೆವಲಪ್ಮೆಂಟ್ ಆಗಿದೆ.
ಹೌದು,
ಸೊ ಅದೇನು ಅಂತ ನಿಮ್ಗೆ ಇವಾಗ ಹೇಳೋಕ್ಕಾಗಲ್ಲ ನಾನು. ಬಟ್ ಅದೇನಾದರೂ ಆದರೆ ಇನ್ನೂ ನೆಕ್ಸ್ಟ್ ಲೆವೆಲ್ reveal, next level ಆಗುತ್ತೆ, ನೆಕ್ಸ್ಟ್ ಲೆವೆಲ್
million ಆಗ್ಬಿಡುತ್ತೆ ಬೇಗ. ಫೈವ್ ಹಂಡ್ರೆಡ್ ಕೆ ಆಗಿರೋ ಅಂತ ಮಿಲಿಯನ್ ಆಗ್ಬಿಡುತ್ತಲ್ಲ.
ನಾವೆಲ್ಲ ಹೇಳೋಕ್ಕಾಗಲ್ಲ. But then that that will be something which I have not done before.
S, ಹೌದು.
ಅದೊಂಥರ ಹೊಸ ಸೆಗ್ಮೆಂಟ್ ನನಗೆ ನನಗೆ ಹೊಸ ಸೆಗ್ಮೆಂಟ್ ಅದು. ಅದಕ್ಕೇನಾದರೂ ಎಂಟ್ರಿ ಕೊಟ್ಟರು ಕೊಟ್ವಿ ಅಂದರೆ ಅದು ಇನ್ನೊಂದು ಮಾರ್ಕೆಟ್ ಅದು. ಆ ಥರ
ಅಂದರೆ ಏನಂದರೆ everything is falling into the place ಬೇಕಾಗಿರೋದೆಲ್ಲನೂ. So mostly ಆ ಪ್ಲ್ಯಾನು ಗೊತ್ತಿಲ್ಲ,
if it does ಇನ್ನೊಂದು ತಿಂಗಳಲ್ಲಿ ಗೊತ್ತಾಗುತ್ತೆ. ಇಲ್ಲ ಅಂದ್ರೂ ನಮ್ಮ ಫೈವ್ ಹಂಡ್ರೆಡ್ ಕೆ ಸ್ಪೆಷಲ್ ಏನಿದೆ ಅದು ನಾವು ರಿವೀಲ್ ಮಾಡ್ತೀವಿ ಅಷ್ಟೇ.
ರಿವೀಲ್ ಮಾಡ್ತೀವಿ hundred percent. So five hundred K special is actually waiting for you guys. ಬೇಗ ಫೈವ್ ಹಂಡ್ರೆಡ್ ಕೆ ಮಾಡಿ. ಸೊ ಎಷ್ಟು ಇವಾಗ ರೆಡಿ ರೆಡಿ ಆಗಬೇಕು. ಅದ್ದಿ ಅದ್ದಿನ ಕರ್ಕೊಂಡು ಹೋಗ್ತಿಲ್ಲ ನಾನು, ದೀಪು ಇಬ್ಬರೇ ಹೋಗ್ತಾ ಮೆಟ್ರೋನಲ್ಲಿ ಹೋಗಿ ಬರ್ತಾ ಗಾಡಿನಲ್ಲೇ ಬಂದ್ಬಿಡೋಣ ಅಂತ ಅನ್ಕೊತಾ ಇದ್ದೀನಿ. I am really worried ಗಾಡಿನಲ್ಲಿ ಹೆಂಗಿದೆ ಸ್ಪೇಸ್ ಗೊತ್ತಿಲ್ಲ, ಬಟ್ ನಾನು ಗಾಡಿ ನೋಡಿದ್ದೀನಿ, ಬರ್ತಾ ಹೆಂಗೆ ಅಂತ.
ಸ್ಪೇಸ್ ಎಲ್ಲ ಚೆನ್ನಾಗಿದೆ. ಪ್ರಾಬ್ಲಮ್ ಏನಂದರೆ we have to ride back in scorching sun, ಅದೇ ಪ್ರಾಬ್ಲಮ್ ಇರೋದು.
ಸ್ವಲ್ಪ ಬಿಸಿಲಿರುತ್ತೆ, ಸ್ವಲ್ಪ ಅಲ್ಲ ಹೆವಿ ಬಿಸಿಲಿರುತ್ತೆ. ಹೋಗಿ ಬರುವ. ಸೊ ಬೈಕ್ ಹೇಗಿದೆ, ಹೇಗೆ ಡೆಲಿವರಿ ಆಗಿದೆ ಎಲ್ಲದನ್ನು ನೀವು ವಿಡಿಯೋನಲ್ಲಿ ನೋಡ್ತೀರಾ as usual. That's it. So ರೆಡಿ ಆಗಬೇಕು, ಆಲ್ರೆಡಿ ಲೆವೆನ್ ಆಗಿದೆ. ಗೊತ್ತಲ್ವಾ ನಾವಿರೋದು ವೈಟ್ ಫೀಲ್ಡಲ್ಲಿ. ಸೊ ಹನ್ನೆರಡು ಗಂಟೆಗೆ ಅಟ್ಲೀಸ್ಟ್ ಬಿಡಲೇಬೇಕು ಮನೆನ, ಇಲ್ಲ ಅಂತ ಹೇಳಿದ್ರೆ ನಾವಲ್ಲಿ ಹೋಗೋಕ್ಕೆ ತುಂಬ ಲೇಟ್ ಆಗುತ್ತೆ. ಸೊ ರೆಡಿಯಾಗಿ ಹೋಗೋಣ.
ಹಾಂ, ಇಲ್ಲಿ ಬಿಲ್ಡಿಂಗ್ ಇದೆಯಲ್ಲ, ಸೊ ಇದು ಈ ಕಡೆ ಹಿಂಗೆ ಹೋಗು.
ಸೊ ಎರಡೆರಡು ಹೆಲ್ಮೆಟ್ ಕ್ಯಾರಿ ಮಾಡ್ಕೊಂಡು ಹೋಗೋದು it's not ತಮಾಷೆ ಗುರು, ಅಲ್ವಾ?
ಕಾರ್ಗೆ ಯೂಸ್ ಟು ಆಗ್ಬಿಟ್ಟು ಇದೆಲ್ಲ ಸುಮ್ಮನೆ ರೋದ್ನೆ ಅನ್ಸುತ್ತೆ ನೋಡಿ. ಬ್ಯಾಗ್ ಹಾಕೋ, ಹೆಲ್ಮೆಟ್ ಎತ್ಕೋ.
ಏನು ಬೇಕು ನೆಸೆಸರಿ ಎತ್ಕೊಳ್ಳೋಕ್ಕಾಗಲ್ಲ.
ಬಟ್ ಏನು ಅಡ್ವಾಂಟೇಜ್ ಅಂದರೆ ವೈಟ್ ಫೀಲ್ಡಿಂದ ಸೀದಾ Mysuru road less than one hour ಕೊಟ್ಟು ಹೋಗ್ತೀರಿ. ಅದೇ ಕಾರಲ್ಲಿ ಹೋದರೆ ಒಂದು ಮುಕ್ಕಾಲು ಅವರ್, ಎರಡು ಗಂಟೆ ಬೇಕು.
ಹೌದಾ? ಟೂ ಅವರ್ಸ್, ಹ್ಞೂ ಟೂ ಅವರ್ಸ್ ಬೇಕು.
ಅದು ಓಡಿಸೋರು ಯಾರು? ಸುಸ್ತಾಗ್ಬಿಟ್ಟಿರ್ತೀರಿ ಅಲ್ಲಿ ಗಂಟ. ಈ ಬಿಸಿಲಲ್ಲಿ ಆಗಲ್ಲ ಗುರು, ಮೆಟ್ರೋನೇ best.
ಹೌದು, ಹೆವಿ ಬಿಸಿಲಿದೆ. ಮೆಟ್ರೋ ಬೆಸ್ಟ್, ಬಟ್ ಬೋರ್ ಆಗುತ್ತೆ ಇವಾಗ. ನಾನು ಪಾಚ್ ತರೋದು ಮರ್ತೋದೆ. ಮಾತಾಡಿ ಮಾತಾಡಿ ದೀಪು ತಲೆ ತಿನ್ಬೇಕಷ್ಟೇ. Let's see, twelve forty five ಆಗಿದೆ time.
Oh my God. ಹಾಂ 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 Yeah, if one hour, then I'll still be there in the showroom only. Otherwise, I think I would have left. You can leave now, bro. Cool, cool.
We have reached in just fifty minutes. Wow, ಅದೇ ಫಿಫ್ಟಿ ಫಿಫ್ಟಿ ಮಿನಿಟ್ಸಲ್ಲಿ ರೀಚ್ ಆಗಿದ್ದೀವಿ.
Hey, five zero.
ಇಲ್ಲಿ ಬಂದು ಇವಾಗ ಕ್ಯಾಬ್ ಬುಕ್ ಮಾಡ್ಬೇಕು, ನೋಡೋಣ.
As, as we start the deliveries of the much awaited Aprilia R S four five seven. A big round of applause for this beauty. A big round of applause. Today, we'll be delivering the first vehicle to Mister Deepak.
hmm
May I please invite him on stage? He's, there is no introduction required for him. I think everyone knows him very well. I would request you to please come up. First, I would want you to, uh, just give us a small reason why you chose this bike. We know it, but we want everyone to know. So, welcome, sir. Please welcome.
Thank you, Yogesh ಅವರೇ. Hi all, good afternoon. I've been missing the four hundred uh, class ever since I moved on from my R C three ninety. So ನಾನು ಬೈಕಿಂಗ್ ಸ್ಟಾರ್ಟ್ ಮಾಡಿದ್ದು ಫಸ್ಟ್ ನನ್ನ ಸ್ಪೋರ್ಟ್ಸ್ ಬೈಕ್ ಅಂದಿದ್ದು ಆರ್ ಸಿ ತ್ರೀ ನೈಂಟಿನೇ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಆ ಟೈಮಲ್ಲಿ ಇನ್ನೂ ಈ ಥರ ಕಾಂಪಿಟೇಷನ್ ಎಲ್ಲ ಇರಲಿಲ್ಲ, ಟ್ವಿನ್ ಸಿಲಿಂಡರು ಅದೆಲ್ಲ ಇರಲಿಲ್ಲ ಆ ಟೈಮಲ್ಲಿ. ಸೊ ಈಗ we have plenty of options, and with this R S four five seven for India, it's making a revolution, I would say, because it's made in India and it's a twin cylinder. It's the most powerful in the segment. So I'm pretty much excited to get back into that four hundred C C with this beast. So ಅದಕ್ಕೆ ನನಗೆ ತುಂಬ ಎಕ್ಸೈಟ್ಮೆಂಟ್ ಇತ್ತು ಈ ಗಾಡಿ ಲಾಂಚ್ ಯಾವಾಗ ಈ ಗಾಡಿದು ಆ, ಹೇಳಿದ್ರು, ಡೀಟೇಲ್ಸ್ ಎಲ್ಲ ಔಟ್ ಆಗಿತ್ತು. ಅವಾಗೇ ನಾನು ಫಿಕ್ಸ್ ಆಗಿಬಿಟ್ಟಿದ್ದೆ, ಈ ಗಾಡಿ ಒಂದು ನಾನು ಟ್ರೈ ಮಾಡಲೇಬೇಕು ಅಂತ. ಯಾಕಂದರೆ because it's made in India, so it's easier for us to afford it, to maintain it. Otherwise ಇವಾಗ ನೀವು ನೋಡ್ತಾ ಇದ್ರೆ ಕಾಂಪಿಟೇಷನ್ ಎಲ್ಲ ತುಂಬ ಜಾಸ್ತಿ ಇದೆ ಇದಕ್ಕಿಂತ. ಯಾಕಂದರೆ ಎಲ್ಲ they come as a C B U units. So this is very advantageous for us, and also this is the most powerful. So I think I am very excited, can't wait to take this on a long rides. Thank you, thank you sir for making this happen. Thank you for the entire Motoplex team, Yogesh sir, Avinash sir, ನಮ್ಮ ದರ್ಶನ್ ಅವರು. Let's do this.
And also bike delivery reel is live on Deepu's account. ಹೋಗಿ ಚೆಕ್ ಮಾಡಿ, ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟು. ರೀಲ್ಸ್ ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದಾನೆ ಸುಬೋಧ್ ಕೂಡ. Let's go home.
Let's go, let's go.
ಒಂದು ಟೂ ಅವರ್ಸ್ ಜರ್ನಿನಪ್ಪ ಅಲ್ಲಿಂದ ನಮ್ಮ ಮನೆಗೆ. ಸೊ ಒಂದು small break, cold coffee break ತೊಗೊಂಡ್ವಿ. ಯಾಕಂದರೆ ಬೈಕ್ is comfortable, ಕೂತ್ಕೊಂಡು ಬರೋದೆಲ್ಲ it's fine, but the weather ತುಂಬಾ ಬಿಸಿಲಿದೆ ಆ್ಯಂಡ್ ಆಲ್ಸೋ ತುಂಬ ಸಿಗ್ನಲ್ಸ್ ಇದೆ. ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಬರೋಷ್ಟ್ರಲ್ಲಿ ನನ್ನ ಥ್ರೋಟೆಲ್ಲ ಫುಲ್ ಡ್ರೈ ಆಗಿಬಿಟ್ಟಿತ್ತು. ನಾನಿಲ್ಲಿ ಮಾತಾಡಿದ್ದೆ, ಬಟ್ ಯಾಕೋ ವಾಯ್ಸ್ ನೀಟಾಗಿ ಕ್ಯಾಪ್ಚರ್ ಆಗಿಲ್ಲ. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. And also thank you so much, ಎಲ್ಲರೂ ವಿಶ್ ಮಾಡಿರ್ತೀರ, congratulations congratulations on your new bike ಅಂತ. ಸೊ thank you. Already ಇನ್ಸ್ಟಾಗ್ರಾಮಲ್ಲೂ ಸುಮಾರಷ್ಟು ಜನ ವಿಶ್ ಮಾಡಿದ್ದೀರಾ. ನಾವು ಮೊನ್ನೆನೇ ಬೈಕ್ ತೊಗೊಂಡಿದ್ದಲ್ವಾ, ನಿಮಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ. ಫಿಫ್ತ್ ತೊಗೊಂಡಿದ್ದು ನಾವು ಬೈಕ್ ಡೆಲಿವರಿ ಆ್ಯಕ್ಚುಲಿ. ಸೊ ಇಲ್ಲಿ ಸ್ವಲ್ಪ ಸ್ಟಾಪ್ ಮಾಡಿ ಸ್ವಲ್ಪ ಬ್ರೇಕ್ ತೊಗೊಂಡು ಹೋಗೋದು, ಯಾಕಂದರೆ ಹೆಲ್ಮೆಟ್ಟು ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಸಾಕಾಗ್ಬಿಡುತ್ತೆ. ಯಾಕಂದರೆ ನಾನು ಯೂಶ್ವಲಿ ಹೋಗೋದಿಲ್ಲ, ನಿಮಗೆಲ್ಲ ಗೊತ್ತಿರೋ ಥರ. ಆ್ಯಂಡ್ ಆಲ್ಸೋ ಬೈಕ್ಗೆ ಪೂಜೆ ಮಾಡಿಸ್ಬೇಕು, ಅದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ವ್ಲಾಗ್ಗೆ ಇಷ್ಟೇ ಸಾಕು, ಆಲ್ರೆಡಿ ಟೆನ್ ಮಿನಿಟ್ಸ್ ಆಗೋಗ್ಬಿಟ್ಟಿದೆ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ D N T vlogs. Tara, bye bye, take care everybody.